Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡಾಕೋದ್ರಿಂದ ಕೆಲವೊಂದು ಕಾಮೆಂಟ್ಗಳು, ಒಂದೆರಡು ಕಾಮೆಂಟ್ ಬಂದಿತ್ತು. ಅದೊಂದೇ ವಿಚಾರಕ್ಕೆ, ಏನು ವಿಚಾರಕ್ಕಪ್ಪ ಅದು ಅಂತ ಬಂದಿತ್ತು ಕಾಮೆಂಟು, ಸರ್ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳು ಈಗ ನೀವೇನು ಅವರು ನಿಗದಿಪಡಿಸಿದ್ದಾರೆ ಅಮೌಂಟ್ನ, ಅದನ್ನು ಕಟ್ಟಿಬಿಟ್ಟು ತಗೋತೀವಿ ನಾವು, ಬಟ್ ಏನಂದರೆ ಕ್ವಾಲಿಟಿ ಯಾವ ಥರ ಇದೆ ಏನು ಅಂತ ಕೆಲವೊಬ್ಬರು ಕೇಳ್ತಾಯಿದ್ರು. ಹಾಗಾಗಿ ಇದೊಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರಾಜೀವ್ ಗಾಂಧಿ ನಿಗಮದವರು ನಿರ್ಮಿಸಿರೋ ಮನೆಗಳು ಕ್ವಾಲಿಟಿ ಯಾವ ರೀತಿ ಐತಪ್ಪ ಅಂದರೆ ಅವರು ಯಾವ ಸ್ಟ್ರಕ್ಚರ್ನಲ್ಲಿ ಕಟ್ತಾ ಇದ್ದಾರೆ ಮನೆನ ಅಂತಂದರೆ, ಈಗ ಬೇರೆ ನಾವು ನಾರ್ಮಲ್ ಮನೆಗಳು ಅಂದರೆ ನಾವು ಜನಗಳು ಕಟ್ಟೋ ಮನೆಗಳಾಗ್ಬೋದು ಅಥವಾ ಬೇರೆ ಬೇರೆ ಕಂಪ್ನಿಗಳು ಕಟ್ಟೋ ಮನೆಗಳಾಗ್ಬೋದು, ಒಬ್ಬೊಬ್ಬರು ಒಂದೊಂದು ಸ್ಟ್ರಕ್ಚರಲ್ಲಿ ಕಟ್ತಾರೆ. ಅಂದರೆ ಸ್ಟ್ರಕ್ಚರ್ ಅಂದರೆ ಹಲವಾರು ವಿಧಾನಗಳು ಇರ್ತವೆ. ಅಂದರೆ ಒಂದು, ಕೆಲವೊಬ್ಬರು ಮಣ್ಣಿನ ಇಟ್ಕೆಲಿ ಕಟ್ತಾರೆ. ಅಂದರೆ ಸಣ್ಣ ಸಣ್ಣದು ಮಣ್ಣು ಏನು ಇಟ್ಟಿಗೆ ಬರ್ತದೆ ಆ ಇಟ್ಟಿಗೆನಲ್ಲಿ ಕೆಲವರು ಮನೆಗಳನ್ನ ಕಟ್ತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಸಿಮೆಂಟ್ ಇಟ್ಟಿಗೆನಲ್ಲಿ ಮನೆನ ಕಟ್ತಾರೆ. ಅಂದರೆ ಸಿಮೆಂಟ್ ಇಟ್ಟಿಗೆ ಅಂದರೆ ಗೊತ್ತಲ್ಲ ನಿಮಗೆ, ದೊಡ್ಡ ದೊಡ್ಡದು ಮಣ್ಣು ಇಟ್ಟಿಗೆ 4 ಇಟ್ಟಿಗೆ ಸೇರಿಸಿದ್ರೆ ಒಂದು ಸಿಮೆಂಟ್ ಇಟ್ಟಿಗೆ ಆಗುತ್ತೆ ದೊಡ್ಡದು. ಆ ಥರ ದೊಡ್ಡ ದೊಡ್ಡ ನಾಲ್ಕು ಇಟ್ಟಿಗೆ ಆಗುವಂಥ ಮಣ್ಣು ಇಟ್ಟಿಗೆ ಒಂದು ಇಟ್ಟಿಗೆಗೆ ಸಿಮೆಂಟ್ ಇಟ್ಟಿಗೆ 4 ಇಟ್ಟಿಗೆ ಆಗುತ್ತೆ. ಆ ಥರ ದೊಡ್ಡ ದೊಡ್ಡ ಸಿಮೆಂಟ್ ಇಟ್ಟಿಗೆ ಕಟ್ತಾರೆ ಕೆಲವರು. ಇನ್ನು ಕೆಲವರು ಏನು ಮಾಡ್ತಾರಪ್ಪ ಅಂದರೆ ಇಂಟರ್ಲಾಕ್ ಸಿಸ್ಟಮಲ್ಲಿ ಕಟ್ತಾರೆ. ಅಂದರೆ ಇಂಟರ್ಲಾಕ್ ಅಂದರೆ ಅದು ಮಣ್ಣಲ್ಲೂ ಸಿಗ್ತದೆ ಮತ್ತು ಸಿಮೆಂಟಲ್ಲೂ ಸಿಗ್ತದೆ. ಇಂಟರ್ಲಾಕ್ ಇಟ್ಟಿಗೆ ಅಂದ್ಬಿಟ್ಟು ನೀವು ಸುಮಾರು ಮನೆಗಳು ನೋಡಿರ್ತೀರ. ಇಂಟರ್ಲಾಕು ಮತ್ತು ಇಂಟರ್ಲಾಕಲ್ಲೇ ಸಿಮೆಂಟ್ ಇಟ್ಟಿಗೆ ಮತ್ತು ಮಣ್ಣು ಇಟ್ಟಿಗೆ ಎರಡು ಸಿಗ್ತದೆ. ಅದಕ್ಕೆ ಸಿಮೆಂಟು ಮತ್ತು ಕಾಂಕ್ರೀಟು ಏನು ಬೇಡ, ಡೈರೆಕ್ಟಾಗಿ ಇಟ್ಟಿಗೆನ ಲಾಕ್ ಮಾಡ್ಕೊಂಡು ಲಾಕ್ ಮಾಡ್ಕೊಂಡು ಹೋಗ್ಬೇಕು. ಆ ಥರ ಇಟ್ಟಿಗೆಗಳು ಅವು, ಆ ಥರದಲ್ಲೂ ಕಟ್ಬೋದು. ಆಮೇಲೆ ಇನ್ನು ಬೇರೆ ಬೇರೆ ವಿಧಾನಗಳು ಬೇಜಾನ್ ಇದ್ದಾವೆ. ಇನ್ನು ಕೆಲವೊಬ್ಬರು ಸ್ಟ್ರಕ್ಚರ್ನ ರೆಡಿ ಮಾಡಿ, ಅಂದರೆ ಪೂರ್ತಿ ಮನೆ ಸುತ್ತ ಇರೋ ಗೋಡೆಗಳೇನಿರ್ತವೆ ಆ ಗೋಡೆಗಳನ್ನೆಲ್ಲನೂ ಪೂರ್ತಿ ರೆಡಿ ಮಾಡಿಕೊಂಡು ತಗೊಬಂದು ನಾವು ಎಲ್ಲಿ ಬೇಸ್ ಮಟ್ಟ ಹೇಳ್ತೀವಿ ಆ ಬೇಸ್ ಮಟ್ಟಕ್ಕೆ ತಗೊಬಂದು ಕೂರಿಸ್ತಾರೆ. ಅದೊಂದು ವಿಚಾರ. ಬಟ್ ಇವಾಗ ಈ ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಯಾವ ರೀತಿ ಕ್ವಾಲಿಟಿ ಕಟ್ಟಿದ್ದಾರೆ ಅಂತ ಇವ್ರು ಕೇಳ್ತಾ ಇದ್ದಾರೆ. ನೋಡಿ, ಈಗ ಸೈಡಲ್ಲಿ ಆ ವಿಡಿಯೋನ ಹಾಕಿ ಸೈಡಲ್ಲಿ ನೋಡಿ ವಿಡಿಯೋ ಬರ್ತಾ ಇದೆ, ಅದೇ ನಾನು ಮಾಡಿರೋ ವಿಡಿಯೋ. ಇದು ಎಲ್ಲಪ್ಪ ಅಂತಂದರೆ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 29ರಲ್ಲಿ ಕಟ್ತಾ ಇರೋ ವಿಡಿಯೋ. ಅಗ್ರಹಾರಪಾಳ್ಯ ಸರ್ವೆ ನಂಬರ್ 29ರಲ್ಲಿ ಅವರು ಮನೆನ ಕಟ್ತಾ ಇರುವಂಥ ವಿಡಿಯೋ ಇದು. ಅಲ್ಲೂ ಅವ್ರು ಯಾವ ಥರ, ನನಗೂ ಗೊತ್ತಿಲ್ಲ ಇದೆ ಇವ್ರು ಯಾವ ಥರ ಸ್ಟ್ರಕ್ಚರ್ ಕಟ್ತಾರೆ ಅಂತ. ನಾನು ನೋಡೋಕೆ ಹೋದಾಗಲೇ ನನಗೂ ಅದು ಗೊತ್ತಾಗಿದ್ದು. ಇವ್ರು ಯಾವ ಥರ ಕಟ್ತಾ ಇದಾರಪ್ಪ ಅಂದರೆ ಡೈರೆಕ್ಟಾಗಿ ಒಳಗಡೆಯಿಂದನೇ ಪಿಲ್ಲರ್ ಹಾಕ್ತಾ ಇದ್ದಾರೆ. ಅಂದರೆ ಭೂಮಿನ ಮಾಮೂಲಿ ಬೇಸ್ಮಟ್ಟ ಹಾಕಿ ಬೇಸ್ಮಟ್ಟದ ಮೇಲ್ಗಡೆಯಿಂದ ಏನು ಮಾಡ್ತಿದ್ದಾರೆ ಅಂದರೆ ಆ ಬೇಸ್ಮಟ್ಟಕ್ಕೆ ಸೇರ್ಸೇನೆ ಕಬ್ಬಣನ ಎತ್ಕೊಂಡು ಪೂರ್ತಿ ಗೋಡೆಗಳು ಕೂಡ ಕಾಂಕ್ರೀಟೇ. ಅರ್ಥ ಆಯ್ತಾ? ಗೋಡೆಗಳೇನು ಬರ್ತವೆ ಸುತ್ತ, ಆ ಪೂರ್ತಿ ಗೋಡೆಗಳೆಲ್ಲ ಕಾಂಕ್ರೀಟೇನೆ. ಅಂದರೆ ನೀವು ಮೇಲ್ಗಡೆ ಮನೆ ಮೇಲ್ಗಡೆ ಯಾವ ರೀತಿ ಕಾಂಕ್ರೀಟ್ ಶೀಟ್ ಹೊಡೆದು, ಬೇರೆ ಮನೆಗಳಿಗೆ ಶೀಟ್ ಹೊಡೆದು ಯಾವ ಥರ ಕಾಂಕ್ರೀಟ್ ಹಾಕ್ತಾರೋ ಅದೇ ರೀತಿ ಕಾಂಕ್ರೀಟ್ ಹಾಕಿ ಪೂರ್ತಿ ಸುತ್ತ ಗೋಡೆಗಳು, ಸುತ್ತ ಗೋಡೆ ಆಗ್ಬೋದು, ಮೇಲ್ಗಡೆ ಕಾಂಕ್ರೀಟ್ ಆಗ್ಬೋದು, ಎಲ್ಲ ಕಾಂಕ್ರೀಟೇ. ಗೋಡೆಗೂ ಕೂಡ ಒಳಗಡೆ ಕಬ್ಬಣ ಇರ್ತದೆ. ಈಗ ಬೇರೆ ಮನೆಗೊಳಗಾದ್ರೆ ಇಟ್ಟಿಗೆ ಸುತ್ತ ಇಟ್ಟಿಗೆ ಕಟ್ತಾರೆ, ಮೇಲ್ಗಡೆ ಮಾಮೂಲಿ ಇದಾಕಿ ಏನು ಕಬ್ಬಣ ಹಾಕಿ, ಮೇಲ್ಗಡೆ ಕಬ್ಬಣ ಹಾಕಿ ಕಾಂಕ್ರೀಟ್ ಹಾಕಿ ಕಾಂಕ್ರೀಟ್ ಕೂರಿಸ್ತಾರೆ. ಬಟ್ ಇವ್ರು ಕಟ್ತಾ ಇರೋ ಮನೆಗಳು ಏನಪ್ಪಾ ಅಂತಂದ್ರೆ ಸುತ್ತ ಕಬ್ಬಣ ಕಟ್ಟಿದ್ದಾರೆ. ಮನೆ ಸುತ್ತ ಕಬ್ಬಣ ಕಟ್ಬಿಟ್ಟು ಅದಕ್ಕೂ ಕೂಡ ಕಾಂಕ್ರೀಟ್ ಯಾವ ರೀತಿ ಮೇಲ್ಗಡೆ ಸ್ಟ್ರಕ್ಚರ್ಗೆ ಸೀಟ್ ಹಾಕ್ತಾರೆ ಅದೇ ರೀತಿ ಸೈಡ್ಗೂ ಕೂಡ ಸೀಟ್ ಹಾಕಿ, ಆದ್ರೆ ಒಂದ್ ಕಡೆ ಹೋಗಿ ಒಂದ್ಸತಿ ವಿಡಿಯೋನು ಮಾಡ್ಕೊಬರ್ತೀನಿ, ಅದನ್ನ ಯಾವ ತರ ಕಟ್ತಾ ಇದ್ದಾರೆ ಅಂತ ಅನ್ನೋದು ಒಂದು ವಿಡಿಯೋ ಮಾಡ್ಕೊಬರ್ತೀನಿ. ಹೋಗಿಲ್ಲ, ಹೋಗ್ಬೇಕು, ಸ್ವಲ್ಪ ಕೆಲಸ ಇದೆ. ಹೋದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಸ್ಟ್ರಕ್ಚರಲ್ಲಿ ಕಟ್ತಾ ಇದ್ದಾರೆ ಅವರು ಅಂತ. ಅವ್ರೇನ್ ಮಾಡ್ತಾರೆ, ಸುತ್ತ ಕಾಂಕ್ರೀಟ್ ಏನು ಮೇಲ್ಗಡೆ ಹಾಕ್ತೀವಿ ನಾವು, ಆ ಕಡೆ ಈ ಕಡೆ ಶೀಟ್ ಹಾಕ್ಬಿಟ್ಟು ಮಧ್ಯದಲ್ಲಿ ಕಾಂಕ್ರೀಟ್ ತುಂಬಿ ಮಧ್ಯಕ್ಕೆ ಯಾವ ರೀತಿ ಕಬ್ಬಣ ಕೊಡ್ತಾರೆ ಅದೇ ರೀತಿ ಗೋಡೆಗೂ ಕೂಡ ಮಧ್ಯಕ್ಕೆ ಕಬ್ಬಣ ಕೊಟ್ಟು ಕಾಂಕ್ರೀಟ್ ತುಂಬಿ ಗೋಡೆಗಳನ್ನ ನಿರ್ಮಿಸ್ತಾ ಇದ್ದಾರೆ. ಅಂದರೆ ಅದು ತುಂಬ ಬಾಳಿಕೆ ಬರುತ್ತೆ. ಈಗ ನೀವು ನೋಡಿ, ಬರೀ ಇಟ್ಟಿಗೆನಲ್ಲಿ ಕಟ್ಟಿರೋದೇ ಎಷ್ಟು ಬಾಳಿಕೆ ಬರುತ್ತೆ, ಬರೀ ಕಾಂಕ್ರೀಟ್ ಮಾತ್ರ ಮೇಲ್ಗಡೆ ಹಾಕಿರೋದು ಎಷ್ಟು ಬಾಳಿಕೆ ಬರುತ್ತೆ ನಿಮಗೆ ಗೊತ್ತು. ಅದೇ ಸುತ್ತ ಅವರು ಕಬ್ಬಣ ಹಾಕಿ ಕಾಂಕ್ರೀಟ್ ಕಟ್ಟಿದ್ದಾರೆ ಅಂದರೆ ಯಾವ ರೀತಿ ಅದು ಬಾಳಿಕೆ ಬರ್ಬೋದು ಮನೆ ಅನ್ನೋದನ್ನ ನೀವೇ ಊಹಿಸ್ಕೊಳ್ಳಿ. ಆ ಥರ ಕಟ್ತಾ ಇದ್ದಾರೆ. ಕೆಲವೊಂದಿಬ್ರು ಕಾಮೆಂಟ್ ಮುಖಾಂತರ ಹೇಳಿದ್ರು ಯಾವ ರೀತಿ ಕ್ವಾಲಿಟಿ ಕೊಡ್ತಾರೆ ಸರ್ ಅವರು ಅಂತ, ಮನೇನ ಯಾವ ರೀತಿ ಕ್ವಾಲಿಟಿನಲ್ಲಿ ಯಾವ ಥರ ಕಟ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಾಕ್ತಾ ಇದ್ದೀನಿ. ಮುಂದಿನ ದಿನಗಳೆಲ್ಲ ಆದರೆ ಅಲ್ಲಿಗೆ ಹೋಗಿ ಅವ್ರು ಯಾವ ರೀತಿ ಕಟ್ತಾ ಇದ್ದಾರೆ ಸ್ಟ್ರಕ್ಚರ್ನ ತೋರಿಸೋ ಪ್ರಯತ್ನನ ಮಾಡ್ತೀನಿ. ಹಾಗೇನೆ ಮುಂದಿನ ದಿನಗಳೇ ಬೇರೆ ಏನಾದ್ರು ಅಪ್ಡೇಟ್ ಬಂತು ಅಂದರೆ ಇದೇ ರೀತಿ ವಿಡಿಯೋಗಳನ್ನ ಮಾಡಾಕ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಿಂಗೆ ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.